ತಹಸೀಲ್ದಾರ್ ಅವರು, ಇದು ಕೇಸು ನನಗೆ ಸುಮಾರು ಒಂದು ಒಂದು ವರ್ಷದಿಂದ ಬರ್ತಾ ಇದೆ. ಇದು ನೀವು ಕೂತ್ ಆರಾಮ್ ಚೇರಾಕಿ ಕೂತ್ಕೊ ಹೇಳ್ತೀನಿ, ಚೇರಾಕಿ ಕೂತ್ಕೋ. ಇವ್ರೇ ಇವ್ರೇ ಸ್ವಲ್ಪ ಸ್ವಲ್ಪ ಹೆಂಗ್ ಮಾಡೋದು? ಈ ತರ ಆಡ ಬಿಡಿಸಿದ್ರೆ ಕಷ್ಟ ಆಗ್ತದೆ. ಆಯ್ತು, ಈಗ ನೆಕ್ಸ್ಟ್ ಬರ್ತಾ ಬರ್ತೀನಿ. ಈಗ ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್. ಇದು ಪ್ರಕಾಶ್,
ಇದು ನಾನು
ಇದು ತುಂಬಾ ಕಾಂಟ್ರವರ್ಸಿ ಆಗ್ತದೆ ಕೇಸ್. ಇದು ಸುಮಾರು ಒಂದು ವರ್ಷದಿಂದ ನಾನು ತಿರ್ಗಾಡ್ತಾವನೆ. ನಾನು ಯಾರು ಹೇಳ್ಬೇಕು ನನಗೂ ಅರ್ಥ ಆಗಿಲ್ಲ. ಸುಮಾರು ಸಲ ತಹಸೀಲ್ದಾರ್ ಬರ್ಕಳಿಸ್ದೆ, ಅವ್ರು ಖಾತೆ ಆಗ್ಬೇಕು, ಖಾತೆ ಮಾಡ್ಕೊಡ್ತಾರೆ. ಏನ್ ಕ್ವಶನ್ ಖಾತೆ ಮಾಡ್ತಾರೋ ಅರ್ಥ ಆಗ್ತಾ ಇಲ್ಲ.
ಹಿಂದೂಯಿಂದ ಮುಸ್ಲಿಮ್ಗೆ ಪಾವತಿ ಖಾತೆ ಮಾಡೋರೆ, ಡಾಕ್ಯುಮೆಂಟ್ ಇದೆ, ಹೆಂಗ್ ಮಾಡಿದ್ರೆ ಏನೋ ಅಂತ.
ದುಡ್ಡು ಕೊಟ್ಟು ದುಡ್ಡು ಕೊಟ್ರೆ ಹೆಂಗೂ ಮಾಡ್ತಾರೆ ಬಿಡು.
ನೋಡಿ ಸರ್, ಹಿಂದೂಯಿಂದ ಮುಸ್ಲಿಂ
ನಾನು ಹೇಳ್ತೀನಿ ಕೇಳು, ಒಂದು ನಿಮಿಷ ಹೇಳ್ತೀನಿ ನಾನು. ಇದಿದೆಯಲ್ಲ, ಇದು ಹಿಂದೂದು, ಮುಸ್ಲಿಮ್ಸ್ ಅವ್ರು ಖಾತೆ ಮಾಡ್ಕೊಂಡವ್ರು. ಯಾರು ಮದುವೆ ಮಾಡ್ಕೊಂಡವ್ರಾ?
ವಂಶವೃಕ್ಷ ಹೆಂಗ್ ಬಂತು? ಹೋಗ್ಲಿ, ನಾವು ಕೊಟ್ಟು ಇ ಸಿ ಎರಡು ಎರಡು ಭಾಗ ಕೊಟ್ಟಿದ್ದೀವಿ.
ಇರೋ ಒಂದ್ ನಿಮಿಷ ಕೇಳೋ ಪ್ರಕಾಶ್, ಯಾಕೆ ಅರ್ಜೆಂಟ್ ಬಿಡ್ತೀಯಾ? ಹಿಂದೂ ಅವ್ರದ್ದು ಮುಸ್ಲಿಮ್ಸ್ ಮಾಡ್ಕೊಂಡವ್ರೆ. ಇದು ಯಪ್ಪ ಮಾಡ್ಕೊಂಡಿರ್ಬೇಕು, ಮಾಡ್ಕೊಂಡವನ ಅಂತ ಡೌಟು. ಮಾಡ್ಕೊಂಡವನ? ಇದು ನನಗೆ ತುಂಬಾ ಕಾಂಟ್ರವರ್ಸಿ. ಒಂದು ಸಾಧುತುಲ್ಲ ಅದು. ಸಾಧುತುಲ್ಲರೇ, ಸಾಧುತುಲ್ಲ ಕಸ್ಬಾ ಆರೈ ಕೇಸ್ ನಂಬರ್ ಒನ್ ಬನ್ನಿ.
ರೇಖಾ ಮೇಡಮು ನನಗೆ ಆರ್ಡ್ರ್ ಮಾಡಿದ್ರು ಮೇಡಮ್. ಆದರೆ Srinivas R R T section Srinivas ಮಾಡಿಲ್ಲ ಸರ್.
ಯಾರ ಕಡೆಯಿಂದ ಯಾರಿಗಾಗಿದೆ?
ನನ್ನ ಕಡೆಯಿಂದ ಆಯಿತು, ಆರ್ಡ್ರ್ ಆಯಿತು. ರೇಖಾ ಮೇಡಮು ಮಾಡಿದ್ರು.
ಹಾ,
ಶ್ರೀನಿವಾಸ್ ಆರ್ ಆರ್ ಟಿ ಸೆಕ್ಷನಲ್ಲಿ ಮಾಡಿಲ್ಲ. ನಾಲ್ಕು ತಿಂಗಳು ನಾನು ಓಡಾಡಿದ್ದೀನಿ ಕೆಲಸ ಬಿಟ್ಟು. ಇಲ್ಲೇ ಸಿ ಸಿ ಕ್ಯಾಮ್ರಾ ಇದೆ ನೋಡಿ. ನಾನು ಮಾಡಿಲ್ಲ ಅಂದರೆ ನೀವೇನು ಹೇಳಿದ್ರೆ ಕೆಲಸ ಬಿಟ್ಬಿಟ್ಟು ನಾನು ಓಡಾಡಿ
ಇದು ನನ್ನ ಹತ್ರ ಸುಮಾರು ದಿವಸಗಳಿಂದ ಬಂದಿದೆ. How can declare Hindu Hindu ಕಡೆಯಿಂದ ಮುಸ್ಲಿಂ ಏನ್ ಖಾತೆ ಮಾಡ್ತಾರೆ? ಇಲ್ಲ ಮಾರಿರ್ಬೇಕು, ಒರಿಜಿನಾಲಿಟಿ ಮಾರಿರ್ಬೇಕು. ಮಾರಿರ್ತಕ್ಕಂಥ ಸೆಲ್ ಇದೆಯಾ?
ಇಲ್ಲ ಸರ್, ನಾವೇನು ಮಾಡಿಲ್ಲ.
ಇಲ್ಲಿ ಆರೈಗೆ ನೀನು ನೀನೇ ಆರೈ ನಾನ
ಡಬ್ ಅಲ್ಲ, ಡಬಲ್ ಡಬಲ್ ಆಗಿ ಕೂತ್ಕೊಂಡಿದೆ ಅದು. ಅದು ತೆಗೀರಿ ಅಂತ ಅವ್ರು ಕೇಳ್ತಾ ಇರೋದು.
ತೆಗಿಬೇಕಲ್ಲ.
ನಾವು ರಿಪೋರ್ಟ್ ಇದು ಮಾಡಿದ್ದೀವಿ ಸರ್.
ಯಾರು ಮಾಡಿದ್ದೀರಿ?
ಇದು ಶ್ರೀನಿವಾಸು ಇದು ಮಾಡ್ತಾರೆ, ಕೇಸ್ ವರ್ಕರ್ ಕೇಸ್ ವರ್ಕರ್.
ಯಾರು ಶ್ರೀನಿವಾಸು? ಯಾರು ಶ್ರೀನಿವಾಸು?
ಸರ್ ಇಲ್ಲ
ನೀನ್ ಅವ್ರ ಮೇಲೆ ಅವ್ರ ನಿಮ್ಮ ಮೇಲೆ ಹೇಳ್ಕೊಂತ ಇರ್ರಿ, ತಿರ್ಗಾಡ್ತಾ ಇರ್ರಿ.
ಇಲ್ಲ, ನಾನೇನಿಲ್ಲ ಸರ್, ನಮ್ಮಿಂದ ಹೋಗಿ.
ಒಂದು ವರ್ಷದಿಂದ ಅವ್ನ ಕೆಲಸ ಕಾರ್ಯ ಬಿಟ್ಟು ತಿರ್ಗಾಡ್ತಾ ಅವ್ನು K S R T C employee ಅವನು.
ಹೌದು ಸರ್, ಅದು
ನನಗೆ ಏಳು ಕೊಟ್ಟಿದ್ದಾನೆ ಲೆಟರ್ ಅವನು.
ಹೇಳ್ಕೊಡಿ
ಇವ್ರು ಸಿ ಇವ್ರಿಗೆ ಬರುತ್ತೆ.
ಸರ್, ಅದು ಕೇಸು ಅವ್ರ ಹೆಸರು ಆಲ್ರೆಡಿ ಖಾತೆ ಬರ್ತಾ ಇದೆ. ಇವ್ರ ಹೆಸರಲ್ಲಿ, ಪ್ರಕಾಶ್ ಹೆಸರು ಖಾತೆ ಇದೆ ಆಲ್ರೆಡಿ.
ಹಾ, ಖಾತೆ ಇದೆಯಂತಲ್ಲಪ್ಪ.
ಸರ್. ಇಲ್ಲಿ ಖಾತೆ ಇದ್ದರೆ ನಾನು ಪಾರ್ಟಿಷನ್ ಕಾಪಿ ಕೊಟ್ಟಿದ್ದೀನಲ್ಲ, ಪಾರ್ಟಿಷನ್ ಕಾಪಿ ಅವ್ರು ನನಗೆ ಕೊಟ್ಟಿದ್ವಿ, ಹೆಂಗೆ ಕೊಟ್ಟಿದ್ದಾರೆ ನೋಡಿ.
ಅದು ಅವರು ಹೊಸ್ದಾಗಿ ಹೊಸ್ದಾಗಿ ಹಾಕೋಬೇಕು ಸರ್ ಖಾತೆ ಅದು.
ಪಾರ್ಟಿಷನ್ ಕಾಪಿ ನಂದು ಮೂರು ಭಾಗ ಬರಬೇಕಾಗಿರೋದು, ನಾವು ಒಂದು ಒಂದು ಬರ್ತದಾ ನೋಡಿ ಸರ್.
ನಿಧಾನ ನಿಧಾನ ಕೇಳಿ.
ಪಾರ್ಟಿಷನ್ ಕಾಪಿ ಕೊಟ್ಟಿದ್ದೀನಲ್ಲ ಎಲ್ಲ ಟೋಟಲ್.
ಏ ನಾನು ರೆಫರ್ ತಹಸೀಲ್ದಾರ್ ಮಾಡ್ತೀನಿ, ಅದಲ್ಲ ನಾನು ಮಾಡಿಸ್ಕೊಡ್ತೀನಿ, ಮಾಡಿಸ್ಕೊಡ್ತೀನಿ.
ಇದು ಹೆಂಗೆ ಬಂತು, ಜಮೀನು ಕೂಡ ಕೊಟ್ಟಿದ್ದೀನಲ್ಲ ನಿಮಗೆಲ್ಲ ಟೋಟಲ್ ಡಾಕ್ಯುಮೆಂಟ್ಸ್.
ಆಯ್ತು ಆಯ್ತು ಆಯ್ತು.
ಮೆಂಟಲ್ ಅಂತಾರೆ ಸರ್
ಹಾಂ, ಯಾರು ಅಂದಿದ್ದಂಗೆ ಅಂತ? ಯಾರಂದಿದ್ದು? ಯಾರು ಅಂದಿದ್ದು? ಏನಂತ?
ಮೆಂಟಲ್ ಲೂಸು ಅಂತ.
ಹೌದೇನು?
ಸರ್, ಆ ಥರ ಅಂದಿದ್ದಲ್ಲ ಅವ್ರು. ನಾವು ಹೇಳಿದ್ರೆ ನಾವು ಹೇಳಿದ್ನ ಬೇರೆ ರೀತಿ ಅರ್ಥ ಮಾಡ್ಕೊಂಡು ಹೇಳಿದ್ದಾರೆ ಸರ್. ನಿಮಗೆ ತಮಗೆ ತಮಗೆ ಹಾಂ ಇಲ್ಲ ಸರ್, ನಾನು ಅದು ಆ ಥರ ಹೇಳಿದ್ದಲ್ಲ ಅವ್ರಿಗೆ.
ಅಲ್ಲ ಅಲ್ಲ, ನೀನು ಪದ ಯೂಸ್ ಮಾಡಿದ್ಯಾ?
ನಾ ಮಾತೇ ಆಗಲಿ ಸರ್.
ಅವನಿಗೆ ಸುಮ್ ಸುಮ್ಮನೆ ಹೇಳೋಣ.
ಸುಮ್ಮನೆ ಹೇಳಲ್ಲ ಸರ್, ನಾನು ಒಬ್ಬ ಎಂಪ್ಲಾಯ್ ಸರ್, ಒಬ್ಬರ ಮೇಲೆ ದೂರ.
ನಾವು ಅವ್ರಿಗೆ ಅವ್ರೊಂದು ಹೇಳಿದ್ರೆ ಅವರು ಫೋನ್ ಮಾಡಿ ಹೇಳಿದ್ದಾರೆ ಸರ್. ಫೋನ್ ಮಾಡಿಕೊಟ್ರು ಸಾಹೇಬ್ರಿಗೆ ಈ ಥರ ಹೇಳಿ ಸರ್ ಅಂತ ಅಂದ್ಬಿಟ್ಟು ಅವ್ರು ನಾನೇ ಖುದ್ದು ಹೇಳಿದ್ದೀನಿ. ಏನಪ್ಪ ಹೇಳ್ತಾ ಇದೀಯ ನೀನು ಅಂತಂದರೆ, ನಾನು ನಾನು ಹೇಳಿದ್ದೆ ಒಂದು ಆಲ್ರೆಡಿ ನಿಮ್ಮ ಹೆಸರು ಖಾತೆ ಇದೆಯಲ್ಲಪ್ಪ, ಮತ್ತೆ ಏನಕ್ಕೆ
ಏ ಇವೆಲ್ಲ ನೀವು ಕಂಟ್ರೋಲ್ ಮಾಡ್ಬೇಕ್ರಿ ಶಾಸನವರೇ. ಹದಿನೈದು ವರ್ಷದಿಂದ ಇಲ್ಲ ಹಾಕೊಂಡು ಗೊಬ್ಬರ ಎಲ್ಲ ಹಾಕೊಂಡು ಇಲ್ಲಿ ಇದೀರಿ, ಮರ ಕಟ್ಕೊಂಡು ಹದಿನೈದು ವರ್ಷದಿಂದ.
ಸರ್. ನ ಇದರಲ್ಲಿ ನಮ್ಮ ಪಾತ್ರ ಏನಿಲ್ಲ.
ಹೌದು, ವಿ ಎ ನಿಮ್ ಪಾತ್ರ ಬರಲ್ವಾ?
ಅಲ್ಲಿಗೆ ಅಲ್ಲಿಗೆ ಹೋಗಿದ್ದೆ ಸರ್.
ವಿ ಎ ನಿಮ್ ಕಂಟ್ರೋಲ್ ಬರಲ್ವಾ?
ಫೈಲ್ ಫೈಲ್ ಅವರು ಸೆಟ್ರೇಟ್ ಮಾಡ್ಬೇಕು ಸರ್ ಅಷ್ಟೇ.
ನಿಮ್ ಕಂಟ್ರೋಲ್ ವಿ ಎ ಬರಲ್ವಾ?
ಈ ಬರ್ತಾರೆ ಸರ್.
ಮತ್ತೆ ಅವ್ರು ಮಾಡೋದ್ಮೇಲೆ ನೀವು ಮಾಡ್ಬೇಕಲ್ಲ.
ನಾವು ರಿಪೋರ್ಟ್ ಇದು ಮಾಡಿದ್ದೀವಿ, ತಕರಾರು ತಕರಾರು ಮಾಡಿ ಕಳಿಸಿದ್ದೀವಿ.
ಏಳು ತಿಂಗಳಿಂದ ಅವನ ಆಫೀಸ್ ಕೆಲಸ ಬಿಟ್ಟು ಮೆಂಟ್ಲ್ ಅಂತ ಅನ್ಸ್ಕೊಬೇಕೇನ್ರ ಅವನು ನಿಮ್ಮ ಹತ್ರ?
ಡಬಲ್ ಆಗಿ ಕೂತ್ ಅಲ್ಲ, ಡಬಲ್ ಆಗಿ ಕೂತ್ಕೊಂಡಿದ್ದೆ. ಆ ಹೆಸರು ತೆಗೆದ್ರೆ ಸರ್.
ನಿಮ್ಗೆ ಎಷ್ಟು ದಿವಸ ಬೇಕು? ಎಷ್ಟು ದಿವಸ ಬೇಕ್ರಿ?
ಸರ್, ಇದು ನೆಕ್ಸ್ಟ್ ವೀಕಲ್ಲಿ ಕೇಸ್ ಇದು ಮಾಡಿದ್ದೀವಿ ಮತ್ತೆ ನೋಡಿ.
ನೆಕ್ಸ್ಟ್ ವೀಕಲ್ಲಿ ಏನೋ ಬರ್ದಿದ್ರೆ ನೀನು ಸೀದಾ ಮಾತ್ರ ಬಾ, ಆಯ್ತು ನೋಡ್ಕೊತೀನಿ ಅವನು, ನಾನು ನೋಡ್ಕೊತೀನಿ. ಆಯ್ತಲ್ಲ, ಏಟ್ ಡೇಸ್ ಟೈಮ್.
ಅವನ
ಏಟ್ ಡೇಸ್ ಟೈಮಲ್ಲಿ ಆಗ್ಲಿಲ್ಲ ಅಂತ ನಿಮ್ಮ ಹತ್ರ ಬಾ, ಮೆಂಟ್ಲ ಅವನ್ನ ನೋಡ್ಬೇಡ.
ಅವನ
ಆಯ್ತು, ಇವೆಲ್ಲ ಸ್ವಲ್ಪ ಸೀರಿಯಸ್ ತಗೊಳ್ಳಿ. ಕೇಸ್ ಕೇಸ್ ಕಳ್ಸಿ, ಕೇಸ್ ಕಳ್ಸಿ ಬನ್ನಿ ಸರ್.
ನಮಸ್ತೆ ಸರ್.
ಇವರು ನಮ್ಮ.
ಸಂಬಂಧ.